ಹಲೋ ಗೈಸ್, ಇವತ್ತಿನ ಒಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಮನೆಯಲ್ಲಿ ಎಲ್ಲ ಕೆಲಸ ಮುಗಿಸಿ ನಾವು ನಮ್ಮ ತೋಟಕ್ಕೆ ಹೊರಟಿದ್ದೀವಿ. ಆ ತೋಟ ಅಲ್ಲ, ಮೊನ್ನೆ ಕೆಲಸ ಮಾಡಿಸಿದ ತೋಟ ಅಲ್ಲ, ಮತ್ತೊಂದು ತೋಟ. ನಾವು ತೋಟಕ್ಕೆ ಎಂಟ್ರಿ ಆಗಿದ್ದೀವಿ. ಇದೆಲ್ಲ ನಮ್ಮ ತೋಟ, ಇಲ್ಲಿಂದ ಅಲ್ಲಿವರೆಗೆ ನಮ್ಮ ತೋಟ. ಈಗ ತುಂಬ ಮಳೆ ಬಿದ್ದಿರೋದಕ್ಕೆ ತುಂಬ ಕಳೆಗಳೆಲ್ಲ ಜಾಸ್ತಿ ಆಗ್ತಾಯಿದೆ. ಓಡಾಡೋಕ್ಕೂ ಭಯ ಆಗ್ತಿದೆ, ಎಲ್ಲಾದರೂ ಹಾವು ಗೀವು ಇದ್ದರೆ ಅಂತ. ಮೊದಲೇ ಇಲ್ಲೊಂದು ದೊಡ್ಡ ಹಾವಿದೆ. ಫ್ರೆಂಡ್ಸ್, ನಾನೀಗ ಏನು ತೋರಿಸ್ತಾ ಇದ್ದೀನಿ ಅಂದರೆ, ತೋಟದಲ್ಲಿ ಅಡಿಕೆ ಕಾಯಿ ಬರುತ್ತಲ್ಲ, ಅಡಿಕೆ ಕಾಯಿ, ಅಡಿಕೆ ನೀವು ಟೈಗರು ಸುಪಾರಿಗಳನ್ನೆಲ್ಲ ತಿಂತೀರಲ್ಲ, ಅದಕ್ಕೆ ಅಡಿಕೆ ಬರುತ್ತಲ್ಲ, ಅಡಿಕೆ ಹುಟ್ಟೋದ್ರದ್ದು ಮೊದಲನೇ ಪ್ರಾಸೆಸ್ ತೋರಿಸ್ತೀನಿ ನೋಡಿ. ಅದು ಹಿಂಗಾರ ಅಂತಾರೆ. ಹಿಂಗಾರ ಹಂಗಿರತ್ತೆ. ನೆಕ್ಸ್ಟು ಆ ಹೊರಗಿಂದ ಔಟರ್ ಲೇಯರು ಕಟ್ಟಾಗಿ ಕಟ್ಟಾಗಿ ಕೆಳಗೆ ಬಿದ್ದಿರತ್ತೆ. ಅದಕ್ಕೆ ಹಂಬಾಳೆ ಅಂತೀವಿ ನಿಮ್ಮ ಕಡೆ ಏನಂತೆ. ಅದು ಹೊರಗೆ ಬಿದ್ದಾದ ತಕ್ಷಣ ಈ ಥರ ಆಗಿರತ್ತೆ, ಈ ಥರ ಫುಲ್ಲು. ಇದು ಅಡಿಕೆ, ಇದು ಇದಷ್ಟು ಅಡಿಕೆ, ಇದು ಇದು ಫುಲ್ ಇದಷ್ಟು ಅಡಿಕೆ. ಇದು ಇದು ನಮ್ಮ ಮಲೆನಾಡು ಕಡೆ ಇದು ಫುಲ್ ಪವಿತ್ರ. ಇದು ಇದನ್ನು ದೇವ್ರಿಗೆ ಸಹ ಮುಡಿಸ್ತಾರೆ. ಇದಷ್ಟು ಅಡಿಕೆ. ಇದರಲ್ಲಿ ಅಷ್ಟು ಇರಲ್ಲ, ಆಲ್ಮೋಸ್ಟ್ ಅಲ್ಲಿ ಉದ್ರೋಗಿ ಈ ಮರಕ್ಕೆ ಏನು ಸಿಕ್ಕಿರುತ್ತೆ ವಿಟಮಿನ್ಸು ಅಥವಾ ಏನು ಪೌಷ್ಟಿಕಾಂಶಗಳು ಸಿಕ್ಕಿರುತ್ತೆ, ಅದು ಅಡಿಕೆಲಿ ಸ್ಟೋರ್ ಆಗಿರುತ್ತೆ. ಫ್ರೆಂಡ್ಸ್, ನಮ್ಮ ಇಂಡಿಯನ್ಸ್ ಯಾವುದೇ ರೀತಿ ಕಮ್ಮಿ ಇಲ್ಲ ಜುಗಾಡ್ ಮತ್ತು ಒಂಥರ ಟೆಕ್ನಾಲಜಿಯಲ್ಲಿ, ಜುಗಾಡ್ ಟೆಕ್ನಾಲಜಿಯಲ್ಲಿ ಎಲ್ಲರೂ ದೊಡ್ಡ ಇದು ಗ್ರ್ಯಾಜುಯೇಟೇ ಪಡೆದಿರ್ತಾರೆ. ನಮ್ಮ ಹಳ್ಳಿ ತೋಟದಲ್ಲಿ ಯಾವುದೇ ರೀತಿ ಮಂಗ ಆಗಿರ್ಬೋದು, ಕಾಡ್ಕೋಣ ಆಗಿರ್ಬೋದು, ಯಾವುದೇ ರೀತಿ ಒಂದು ಬೇರೆ ಥರ ಜಾನುವಾರುಗಳು ಬರದೇ ಇರಲಿ ಅಂತ ಹೇಳಿ ಒಂದು ಜುಗಾಡ್ ಮಾಡಿರ್ತಾರೆ. ಅದನ್ನು ನಿಮಗೆ ತೋರಿಸ್ತೀನಿ ಬನ್ನಿ, ಅಲ್ಲಿ ಹೋಗಿ ನಿಮಗೆ ತೋರಿಸ್ತೀನಿ. ಈಗ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಅದು ಹೇಳಿದ್ನಲ್ಲ ಜುಗಾಡ್ ಅಂತ, ಈಗ ತೋರಿಸ್ತೀನಿ ನೋಡಿ. ಯಾವುದೇ ರೀತಿ ಪ್ರಾಣಿಗಳು ಬರಬಾರ್ದು ತೋಟಕ್ಕೆ ಅಂತ. ನೋಡ್ರಿ, ವೇಸ್ಟ್ ಡಬ್ಬ ಒಳಗೆ ಸ್ಪೀಕರ್, ಒಳಗೆ ಸ್ಪೀಕರ್, ಎಸ್ ಡಿ ಕಾರ್ಡ್ ಹಾಕಿ ಇಟ್ಟಿರ್ತಾರೆ. ಮಳೆಗೆ ಹಾಳಾಗಬಾರ್ದಂತ ಒಂದು ಕವರ್ ಕಟ್ಟಿದ್ದಾರೆ ನೋಡಿ. ಜುಗಾಡ್, we are Indians. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಮನ ಮುಟ್ಟೋಂಗಿದ್ರೆ ಒಂದು ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿಡ್ರಿ, ನಿಮ್ಮ ಫ್ರೆಂಡ್ಸಿಗೂ ತೋರಿಸಿ ಹಿಂಗೆ ಇಂಡಿಯನ್ಸ್ ಜುಗಾಡ್ ಮಾಡ್ತಾರೆ ಅಂತ. ಅದಾದ್ರ ಮೇಲೆ ನಮ್ಮ ಪಾ ಪೇಜ್ಗೆ ಅಥವಾ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸ್ದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿಟ್ಟಿರಿ. Thank you for watching. Love you all. Bye guys.